ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಶ್ರೀ ಕರಿಯಮ್ಮದೇವಿ ದೇವಸ್ಥಾನವನ್ನು ನೋಡ್ಕೊಂಡು ಬರೋಣ. ಈ ದೇವಸ್ಥಾನವು ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕು ಪ್ಲೇಸಲ್ಲಿದೆ, ನವಲಗುಂದ ನಗರದಲ್ಲಿದೆ. ಇದು ಬೆಟ್ಟದ ಮೇಲಿದೆ. ಈ ದೇವಸ್ಥಾನಕ್ಕೆ ಹೋಗಬೇಕು ಅಂತಂದರೆ ಬೆಟ್ಟವನ್ನು ಹತ್ತಬೇಕಾಗತ್ತೆ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇದು ನವಲಗುಂದ ಸಿಟಿ. ಈ ರೀತಿಯಾಗಿರ್ತಕ್ಕಂಥ ಮಾರ್ಗ ಇದೆ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಈ ಬೆಟ್ಟವನ್ನು ಹತ್ತಬೇಕಾಗತ್ತೆ. ಸ್ವಲ್ಪ ಕೇರ್ಫುಲ್ ಆಗಿಯೂ ಇರಬೇಕಾಗತ್ತೆ. ಯಾವುದೇ ಬೈಕ್ಗಳು ಇಲ್ಲಿ ಹೋಗೋದಿಲ್ಲ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇದು ಬೆಟ್ಟ. ನವಲಗುಂದ ನಗರದಲ್ಲಿರುವ ಶ್ರೀ ಅಜಾತ ನಾಗಲಿಂಗ ಸ್ವಾಮಿ ಮಠದ ಪಕ್ಕದಲ್ಲಿಯೇ ಹಾಸಿ ಹೋಗಬೇಕಾಗತ್ತೆ. ಇದು ಬೆಟ್ಟ ಅಂದರೆ ಗುಡ್ಡ ಇದೆ, ಕಲ್ಲುಗಳಿಂದ ಕೂಡಿದ ಗುಡ್ಡ. ಸೊ ನಾವಿವಾಗ ಗುಡ್ಡದ ಮೇಲೆ ಹತ್ತಿದೆವು. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಅದೆಲ್ಲ ನವಲಗುಂದ ನಗರ ಸುತ್ತೂ ಇರ್ತಕ್ಕಂಥದ್ದು. ಸೊ ನಾವಿಲ್ಲಿ ದೇವಸ್ಥಾನ ಈ ಬೆಟ್ಟದ ಮೇಲೆ ಅಂದರೆ ಈ ಗುಡ್ಡದ ಮೇಲೆ ಇರೋದು. ಇಲ್ಲಿ ಒಂದು ವಿಶೇಷ ಏನು ಅಂತಂದರೆ, ಈ ಬೆಟ್ಟದ ಮೇಲೆ ಹತ್ತಿದಾಗ ನಾವು ಇಡೀ ನಗರವನ್ನು ವೀಕ್ಷಣೆ ಮಾಡ್ಬೋದು. ಎತ್ತರವಾಗಿರ್ತಕ್ಕಂಥ ಬೆಟ್ಟ. ಆದರೆ ಇಲ್ಲಿ ಬೈಕ್ಗಳು ಹೋಗೋದಿಲ್ಲ, ಹೀಗೆ ಕಾಲ್ನಡಿಗೆಯಲ್ಲೇ ಹೋಗಬೇಕಾಗತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಹೋಗಬೇಕಾಗತ್ತೆ. ನೀವು ನೋಡ್ತಾ ಇದ್ದೀರಿ ರಸ್ತೆ ಹೇಗಿದೆ ಅಂತ ತಿಳ್ಕೊಂಡ್ಬಿಟ್ಟು, ಯಾವುದೇ ನಿರ್ದಿಷ್ಟವಾಗಿರ್ತಕ್ಕಂಥ ಮಾರ್ಗ ಇಲ್ಲ. ಸೊ ಈ ರೀತಿಯಾಗಿರ್ತಕ್ಕಂಥ ಒಂದು ಮಾರ್ಗದಲ್ಲಿ ಅಂದರೆ ಕಲ್ಲುಗಳಿದ್ದಾವು. ಸೊ ಅದರ ಮಧ್ಯದಲ್ಲಿ ಹಾಸಿ ನಾವು ಹೋಗಬೇಕಾಗತ್ತೆ. ನವಲಗುಂದ ನಗರವು ಹುಬ್ಬಳ್ಳಿ ನಗರದಿಂದ 39 ಕಿಲೋಮೀಟರ್ ದೂರದಲ್ಲಿದೆ. ಅಂದರೆ ಹುಬ್ಬಳ್ಳಿಯಿಂದ ವಿಜಯಪುರ ನಗರಕ್ಕೆ ಹುಬ್ಬಳ್ಳಿ ಮಾರ್ಗವಾಗಿ ನಾವು ಹೆಬಸೂರು, ನವಲಗುಂದ, ನರಗುಂದ ಹಾಗೆ ಬಾಗಲಕೋಟೆ ಅಂದರೆ ಗದ್ದನಕೇರಿ ಕ್ರಾಸ್, ವಿಜಯಪುರ ಏನು ಹೋಗ್ತೀವಲ್ವ, ಆ ಮಾರ್ಗವಾಗಿ ಹುಬ್ಬಳ್ಳಿಯಿಂದ ಹೊರಟ್ರೆ 39 ಕಿಲೋಮೀಟರ್ ನೀವು ಪ್ರಯಾಣಿಸಿದರೆ ನವಲಗುಂದ ಅನ್ನೋ ಒಂದು ನಗರ ಬರುತ್ತೆ. ಅದು ತಾಲೂಕು ಪ್ಲೇಸು, ಅದು ಧಾರವಾಡ ಜಿಲ್ಲೆಯಲ್ಲಿ ಬರುತ್ತೆ. ಈಗ ಇದೆಲ್ಲ ಬೆಟ್ಟ. ಸೊ ಅಲ್ಲಿ ಏನು ಕಾಣಿಸುತ್ತಲ್ಲ ಅದು ದೇವಸ್ಥಾನ. ನೀವು ಏನು ವೀಕ್ಷಣೆ ಮಾಡಿದಿಲ್ವೋ ಅದು ದೇವಸ್ಥಾನ. ಸೊ ಎತ್ತರವಾಗಿರ್ತಕ್ಕಂಥ ಒಂದು ಸ್ಥಳ ಇದೆ ಇದು. ಸೊ ಅಲ್ಲೆಲ್ಲ ನೀವು ಕೆಳಗಡೆ ಏನು ನೋಡ್ತಿರಲ್ಲ, ಅದು ನಗರ, ನವಲಗುಂದ ನಗರವನ್ನು ನೀವು ವೀಕ್ಷಣೆ ಮಾಡ್ತಾಯಿದ್ದೀರಿ. ಸೊ ಇದು ದೇವಸ್ಥಾನ. ಹಾಗೆ ನಾವು ಮುಂದೆ ಹೋಗೋಣ, ದೇವಸ್ಥಾನವನ್ನು ಕೂಡ ವೀಕ್ಷಣೆ ಮಾಡೋಣ.
ಶ್ರೀ ಕರಿಯಮ್ಮ ದೇವಿ ದೇವಸ್ಥಾನ, ನವಲಗುಂದ. ಇದು ದೇವಸ್ಥಾನ ಬೆಟ್ಟದ ಮೇಲೆ ಇದೆ. ಈ ಒಂದು ದೇವಸ್ಥಾನ ನವಲಗುಂದ ನಗರದ ಬೆಟ್ಟದ ಮೇಲಿದೆ. ಬೆಟ್ಟವನ್ನು ಹತ್ತಿದಾಗ ನಾವು ಈ ದೇವಸ್ಥಾನ ನೋಡ್ಬೋದು. ಶ್ರೀ ಕರಿಯಮ್ಮ ದೇವಿ ದೇವಸ್ಥಾನ, ನವಲಗುಂದ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಶ್ರೀ ಕರಿಯಮ್ಮ ದೇವಿ ದೇವಸ್ಥಾನ. ಇದು ದೇವಸ್ಥಾನ. ಇಲ್ಲಿ ಒಂದು ಪ್ಲಸ್ ಪಾಯಿಂಟ್ ಏನು ಅಂತಂದರೆ, ಈ ಬೆಟ್ಟದ ಮೇಲೆ ಹತ್ತಿದಾಗ ದೂರದ ಸ್ಥಳಗಳನ್ನು ನಾವು ವೀಕ್ಷಣೆ ಮಾಡ್ಬೋದು. ತುಂಬ ನೋಡಲಿಕ್ಕೆ ವ್ಯೂ ಪಾಯಿಂಟ್ ಥರ ಅನಿಸುತ್ತೆ, ತುಂಬ ಚೆನ್ನಾಗಿದೆ. ಬೆಟ್ಟದ ಮೇಲೆ ಹತ್ತಬೇಕು ಮತ್ತು ಇಳಿಬೇಕು ಆದಾಗ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಸೊ ಬೆಟ್ಟದ ಮೇಲಿಂದ ನಾವು ದೂರದ ಒಂದು ಸ್ಥಳಗಳನ್ನು, ಹೊಲ ಗದ್ದೆಗಳನ್ನು, ಹಾಗೆ ನಗರವನ್ನು ನಾವು ವೀಕ್ಷಣೆ ಮಾಡ್ತಾಯಿಲ್ವ, ಸೊ ಆ ಒಂದು ವ್ಯೂ ಪಾಯಿಂಟನ್ನು ತುಂಬ ಚೆನ್ನಾಗಿದೆ. ಇದು ದೇವಸ್ಥಾನ, ಇದು ಬೆಟ್ಟ. ಪೂರ್ತಿಯಾಗಿ ನಾವು ಬೆಟ್ಟದ ಮೇಲೆ ಇದ್ದೀವಿ ಇವಾಗ. ಆ ಕಡೆ ಏನು ಕಾಣಿಸುತ್ತಲ್ಲ, ಇದು ನವಲಗುಂದ ನಗರ ಇದು. ಸೊ ಅಲ್ಲಿ ಕೆಳಗಡೆ ನಾಗಲಿಂಗ ದೇವಸ್ಥಾನ ಇದೆ. ಶ್ರೀ ಅಜಾತ ನಾಗಲಿಂಗ ಸ್ವಾಮಿ ಮಠ ಇದೆ ಅಲ್ಲಿ. ಸೊ ಇದು ಸಿಟಿ, ನವಲಗುಂದ ಸಿಟಿ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ವ, ಇದು ನವಲಗುಂದ ಸಿಟಿ. ನಾವಿವಾಗ ಮತ್ತೆ ಕೆಳಗಡೆ ಇಳಿತಾ ಇದ್ದೆವು. ಇದು ಕಲ್ಲು ಮುಳ್ಳುಗಳಿಂದ ಕೂಡಿದ ಒಂದು ರಸ್ತೆ ಅಂತ ಹೇಳ್ಬೋದು. ಹಾಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.